T V twenty four Kannada ನ್ಯೂಸ್ಗೆ ಸ್ವಾಗತ. ಬೆಂಗಳೂರು ಆಯುಷ್ಮಾನ ಎಂಸಿ ನಾರಾಯಣ ರಾಜ್ಯ ಸಂಚಾಲಕರು ಬೆಂಗಳೂರು ಇವರ ಆದೇಶದ ಮೇರೆಗೆ ಜಮಖಂಡಿಯ ಸರ್ಕಾರಿ ಅತಿಥಿ ಗೃಹದಲ್ಲಿ ಬಾಗಲಕೋಟೆ ಜಿಲ್ಲಾ ಸಂಚಾಲಕರನ್ನ ಆಯ್ಕೆ ಮಾಡಲಾಗಿದ್ದು, ಶೋಷಿತ ಸಮುದಾಯಗಳ ಧ್ವನಿಯಾಗಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನ ರಕ್ಷಣೆಗಾಗಿ ಮತ್ತು ಶೋಷಿತ ಸಮುದಾಯಗಳ ಅಭಿವೃದ್ಧಿಗಾಗಿ ದುಡಿದಿರುವ ಮಹಾಪುರುಷರ ಹಾದಿಯಲ್ಲಿ ಸಾಗಲು ಇವತ್ತು ನಾವೆಲ್ಲರೂ ಒಂದಾಗಬೇಕಾಗಿದೆ ಎಂದು ರಾಜ್ಯ ಸಂಘಟನಾ ಸಂಚಾಲಕರಾದಂತಹ ಸಂಜೀವ್ ಕಾಂಬ್ಳೆ ಅವರು ಮಾತನಾಡಿದ್ದಾರೆ. ಅವರು ಇಂದು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ರಮಾ ನಿವಾಸದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದದ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ ಮಾಡಿ ಮಾತನಾಡಿದ್ದು, ಬಾಗಲಕೋಟೆ ಜಿಲ್ಲೆಯಲ್ಲಿ ಕಳೆದ ಹದಿನಾರು ವರ್ಷಗಳಿಂದ ಭೀಮವಾದ ಸಂಘಟನೆಯು ಕಾರ್ಯವನ್ನು ನಿರ್ವಹಿಸುತ್ತಿದ್ದು, ಜಿಲ್ಲಾ ಸಂಚಾಲಕರುಗಳು ಸರಿಯಾಗಿ ಕೆಲಸ ಮಾಡದೆ ಯಾವುದೋ ಒಬ್ಬ ವ್ಯಕ್ತಿಯ ಬೆಂಬಲವಾಗಿ ನಿಂತು ಇಡೀ ಸಂಘಟನೆಯನ್ನ ಹಾಳು ಮಾಡುತ್ತಿದ್ದರು. ಈಗ ಅಂಥವರನ್ನ ಬದಲಾಯಿಸಿ ರಾಜ್ಯ ಸಂಚಾಲಕ ಎಂ ಸಿ ನಾರಾಯಣ್ ಅವರ ಆದೇಶದಂತೆ ರಾಜ್ಯ ಸಂಘಟನಾ ಸಂಚಾಲಕರಾದ ಸಂಜೀವ್ ಕಾಂಬ್ಳೆ ಅವರು ನೂತನವಾಗಿ ಬಾಗಲಕೋಟೆಯ ಜಿಲ್ಲಾ ಸಂಚಾಲಕರನ್ನಾಗಿ ಸದಾಶಿವ ಹಾದಿಮನಿ ಅವರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಿ ಆದೇಶವನ್ನು ಹೊರಡಿಸಿದರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಎರಡು ಸಾವಿರದ ಐದು ಆರರಲ್ಲಿ ರಿಜಿಸ್ಟ್ರೇಷನ್ ಆಗಿ ಕಳೆದ ಹದಿನೆಂಟು ಹತ್ತೊಂಬತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ತನ್ನದೇ ಆದಂತಹ ಸಂಘಟನೆಯ ಸಂಘಟನಾತ್ಮಕ ವಿಷಯಗಳನ್ನು ಮತ್ತು ಮಹಾನ್ ಪುರುಷರ ವಿಷಯಗಳನ್ನು ಹೇಳ್ತಾ ಇಡೀ ರಾಜ್ಯ ತುಂಬ ಎಲ್ಲ ಒಂದು ಗಟ್ಟಿಯಾಗಿ ಚಳವಳಿಯನ್ನು ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಕಳೆದ ಮೂರು ವರ್ಷದ ಹಿಂದೆ ಇಲ್ಲಿ ಒಬ್ಬರು ರಾಜ್ಯ ಸಂಚಾಲಕರಿದ್ದರು. ರಾಜ್ಯ ಸಂಚಾಲಕರ ಯಾವ ಜಿಲ್ಲೆಗೂ ಹೋಗಲಿಲ್ಲ, ಯಾವ ರಾಜ್ಯಕ್ಕೂ ಹೋಗಲಿಲ್ಲ, ಯಾವ ಜಿಲ್ಲೆಗೂ ಹೋಗಲಿಲ್ಲ, ಯಾವ ತಾಲೂಕಿಗೂ ಹೋಗಲಿಲ್ಲ. ಅವರು ನಿಷ್ಕ್ರಿಯವಾಗಿದ್ದರಿಂದ ನಾವು ಅವ್ರನ್ನ ಬೆಳಗಾವಿಯಲ್ಲಿ ನಡೆದಂಥ ಸರ್ವ ಸದಸ್ಯರ ಸಭೆಯಲ್ಲಿ ಅವ್ರನ್ನ ತೆಗೆದುಹಾಕಿ ಬೆಂಗಳೂರಿನವ್ರನ್ನೇ ಆದಂತಹ ಆತ್ಮೀಯರಾದಂಥ Shri M C Narayan sir ಅವರನ್ನು ನಾವು ರಾಜ್ಯ ಸಂಚಾಲಕರನ್ನಾಗಿ ಸರ್ವಾನುಮತದಿಂದ ಸರ್ವ ಸದಸ್ಯರ ಸಭೆಯಲ್ಲಿ ಆಯ್ಕೆ ಮಾಡಿ ಆಯ್ಕೆ ಮಾಡಿದ ನಂತರ ಎಂ ಸಿ ನಾರಾಯಣ್ ಸರ್ ಅವರು ಇಡೀ ರಾಜ್ಯ ತುಂಬೆಲ್ಲ ತಿರುಗಾಡಿ ಎಲ್ಲ ಜಿಲ್ಲಾ ಸಮಿತಿಗಳನ್ನು ರಚನೆ ಮಾಡಿದರು, ಎಲ್ಲ ಜಿಲ್ಲಾ ಸಂಚಾಲಕರನ್ನು ಆಯ್ಕೆ ಮಾಡಿದರು, ಜಿಲ್ಲಾ ಬಾಡಿಗಳನ್ನು ರಚನೆ ಮಾಡಿ ಈಗ ಬಾಗಲಕೋಟೆ ಜಿಲ್ಲೆಯೂ ಕೂಡ ಹಿಂದೆ ಮಾಡಿದರು. ಆತನೂ ಕೂಡ ಬಾಗಲಕೋಟೆ ಜಿಲ್ಲೆಯಲ್ಲಿ ಯಾವುದೇ ಕಾರ್ಯಕ್ರಮಕ್ಕೆ ಆಗಿರ್ಬೋದು, ಸ್ಟೇಟ್ ಕಮಿಟಿಯ ಯಾವುದೇ ನಿರ್ದೇಶನಗಳಾಗಿರ್ಬೋದು, ಯಾವುದೂ ಕೂಡ ಸರಿಯಾದ ರೀತಿಯಲ್ಲಿ ಮಾಡದೇ ಇರೋ ಕಾರಣಕ್ಕಾಗಿ ಅವರನ್ನು ಇವತ್ತಿನ ದಿವಸ ತೆಗೆದುಹಾಕಿ ಅವರ ಜಾಗದಲ್ಲಿ ಸದಾಶಿವ ಹಾದಿಮನಿ ಅಂತಕ್ಕಂಥವ್ರನ್ನ ನಾವು ಬಾಗಲಕೋಟೆ ಜಿಲ್ಲಾ ಸಂಚಾಲಕರನ್ನಾಗಿ ಆಯ್ಕೆ ಮಾಡಲಾಗಿದೆ. ಇದು ಬರ್ತಕ್ಕಂಥ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕಿನಲ್ಲಿ ಎಂ ಸಿ ನಾರಾಯಣ ಅವರ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಪ್ರಮಾಣವಾದಂತಹ ಬೃಹತ್ ಪ್ರತಿಭಟನೆಯನ್ನು ಹಾಕ್ಕೊಂಡಿದ್ದೀವಿ. ಈ ಭಾಗದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಕುರಿತು, ಈ ಮುಳುಗಡೆ ಆಗಿರ್ಬೋದು, ಮನೆಗಳಾಗಿರ್ಬೋದು, ಆಶ್ರಯ ಯೋಜನೆಗಳಾಗಿರ್ಬೋದು, ದಲಿತರಿಗೆ ಸಿಗ್ತಕ್ಕಂತಹ S C P T S P ಯೋಜನೆಗಳಾಗಿರ್ಬೋದು, ಇವೆಲ್ಲ ವಿಚಾರಗಳನ್ನು ಇಟ್ಕೊಂಡಕ್ಕೆರಿಂದ ಬೆಂಗಳೂರಿನಲ್ಲಿ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕಿಗೆ ನಾವು ದೊಡ್ಡ ಪ್ರಮಾಣದ ಹೋರಾಟವನ್ನು ಹಾಕ್ಕೊಂಡಿದ್ದೀವಿ. ಆ ಹೋರಾಟಕ್ಕೆ ಈಗ ಈ Bagalkot ಜಿಲ್ಲೆಯಿಂದ ಸುಮಾರು ಎರಡು ಸಾವಿರ ಜನವನ್ನು ನಮ್ಮ ಜಿಲ್ಲಾ ಸಂಚಾಲಕರ ನೇತೃತ್ವದಲ್ಲಿ, ಸದಾಶಿವ ಹಾದಿಮನಿಯವರ ಜಿಲ್ಲಾ ಸಂಚಾಲಕರ ನೇತೃತ್ವದಲ್ಲಿ ನಾವು ಬೆಂಗಳೂರಿಗೆ ತೆಗೆದುಕೊಂಡು ಹೋಗಿ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಒಂದು ರಾಜ್ಯಕ್ಕೆ ಶಕ್ತಿಯನ್ನು ತುಂಬುತ್ತೀವಿ, ರಾಜ್ಯ ಸಂಚಾಲಕರಿಗೆ ಶಕ್ತಿಯನ್ನು ತುಂಬುವ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ, ನನ್ನ ಹೆಸರು Sanjeev Kamble, D S S ಭೀಮವಾದದ ರಾಜ್ಯ ಸಂಘಟನಾ ಸಂಚಾಲಕರು.
ಸಂತಾಪನೂ ಆಗುತ್ತೆ, ಒಂದು ವಿಷಾದನೂ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತಾ, ನಾವೆಂಥ ಒಬ್ಬ ಏನದು ಅಶಕ್ತ ಪ್ರಧಾನಮಂತ್ರಿ ಅಥವಾ ಅಶಕ್ತ ಹೋಮ್ ಮಿನಿಸ್ಟರ್, ಅಶಕ್ತ ಪೊಲೀಸ್ ಇಲಾಖೆ, ಅಶಕ್ತ ನಮ್ಮ ಎಲ್ಲ ಒಂದು ಇಂಟೆಲಿಜೆನ್ಸಿ ಬ್ಯೂರೋಗಳೇನು ಅದರ ಮಧ್ಯೆ ನಾವು ಬದುಕ್ತಾ ಇದೀವಿ ಅನ್ನುವಂಥದ್ದು ಒಂದು ವಿಷಾದಕರವಾದಂಥ ಸಂಗತಿ. ಅದರೊಂದಿಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಲಿಟ್ಟಿದ್ದೀವಿ. ಸುಮಾರು ಒಂದು ಎಪ್ಪತ್ತಾರು ಎಪ್ಪತ್ತೇಳು ವರ್ಷ ದೇಶಕ್ಕೆ ಸ್ವತಂತ್ರ ಸಿಕ್ಕು ಇವತ್ತು ಮುನ್ನುಗ್ತಾ ಇದ್ದೀವಿ. ಆದರೂ ಜಾತಿ ವ್ಯವಸ್ಥೆ ಹೋಗಿಲ್ಲ, ತಾರತಮ್ಯ ಹೋಗಿಲ್ಲ, ಮೇಲು ಕೀಳು ಹೋಗಿಲ್ಲ, ಕೊಲೆ, ಸುಲಿಗೆ, ದರೋಡೆ, ಅತ್ಯಾಚಾರ ಇವತ್ತು ನಿಂತಿಲ್ಲ. ಯಾವುದೋ ಒಂದು ಪೊಲೀಸ್ ಸ್ಟೇಷನ್ಗೆ ಒಂದು ನಮ್ಮವ್ರಿಗೆ ಅನ್ಯಾಯ ಆಗೈತಪ್ಪ ಅಂಥೇಳಿ ಅಲ್ಲಿ ಒಂದು ಎಫ್ I R ಮಾಡಕ್ಕೆ ಹೋದ್ರೆ ಮೊದಲು ಅವ್ರು ಗೌಡ, ಇಲ್ಲಾಂದ್ರೆ ಆ ಕ್ಷೇತ್ರದ ಎಮ್ ಎಲ್ ಎ ಅಥವಾ ದಲಿತ ಮುಖಂಡರು ಇವ್ರನ್ನೇ ಕೇಳಾರ್ದೆ ಅಲ್ಲಿ ಯಾವುದು ಎಫ್ I R ಆಗಲ್ಲ ಅಂತ ಒಂದು ಪರಿಸ್ಥಿತಿ ನಮ್ಮ ಮುಂದೈತಿ. ಅದರ ನಡುವೆ ಅನೇಕ ಸಂಘಟನೆಗಳು ಸಂಘಟನೆಗಳು ಕೆಲವೊಂದಿಷ್ಟು ಜೆ ಡಿ ಎಸ್ ಕಡೆ, ಕೆಲವೊಂದಿಷ್ಟು ಕಾಂಗ್ರೆಸ್ ಕಡೆ, ಕೆಲವೊಂದಿಷ್ಟು ಬಿ ಜೆ ಪಿ ಕಡೆ. ಇವರು ಜಗಳ ತೆಗೆದಾಗ ಅವರು, ಅವ್ರು ಜಗಳ ತೆಗೆದಾಗ ಇವರ. ಇದರ ಮಧ್ಯೆ ಬಾಬಾ ಸಾಹೇಬರ ಕೊನೆಯ ಮಾತೇನಿತ್ತು, ಬಾಬಾ ಸಾಹೇಬರ ಆಶಯ ಏನಿತ್ತು, ಈ ದೇಶದಾಗಿರುವಂಥ ಆರು ಸಾವಿರದ ಎಂಟುನೂರು ಜಾತಿಗಳನ್ನೆಲ್ಲ ಒಂದು ಮಾಡಬೇಕು, ಒಟ್ಟು ಮಾಡಬೇಕು, ಅದರ ಮೂಲಕ ಒಂದು ದೊಡ್ಡ ಶಕ್ತಿಯಾಗಿ ದೇಶದ ಮೂಲ ನಿವಾಸಿಗಳಿಗೆ ದೇಶ ಆಳಬೇಕು ಅನ್ನುವಂಥ ಬಾಬಾ ಸಾಹೇಬರ ಕನಸು ಏನಾಯಿತು, ಇದೆಲ್ಲದರ ಬಗ್ಗೆ ಚಿಂತನೆ ಚಿಂತನ ಮಂಥನ ಮಾಡುವಂಥದ್ದು ಈ ದೇಶದ ದಲಿತರಾದ ನಾವು. ಯಾಕಂದ್ರೆ ನಾವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ವಾರಸುದಾರ ನಾವು. ಅವರಿಲ್ಲ ಅಂದ್ರೆ ನಮ್ಮ ಬದುಕಿಲ್ಲ. ಒಂದು ನೀರು, ಒಂದು ನದಿ ಹರಿದೈತಪ್ಪ ಅಂದ್ರೆ ನದಿ ನೀರು ಮುಟ್ಟಂಗಿಲ್ಲ. ಒಂದು ನಳ ಐತೆ ಅಂದ್ರೆ ಊರೊಳಗಡೆ ನಳ ಮುಟ್ಟುವಂಗಿಲ್ಲ. ಒಂದು ಸೇದು ಬಾವಿ ಐತೆ ಅಂದ್ರೆ ಬಾವಿಯಾಗಿ ನೀರು ತಕ್ಕೊಳ್ಳುವಂಥ ಯೋಗ್ಯತೆ ನಮಗಿರಲಿಲ್ಲ. ಇವತ್ತು ನೀವು ಕಿವ್ಯಾನ್ ಹಾಕೊಂಡ್ರಿ, ಕೊಳ್ಳಾನು ಹಾಕೊಂಡ್ರಿ, ಹೇರ್ ಸ್ಟೈಲ್ ಮಾಡಿರಿ, ಶರ್ಟ್ ಹಾಕೊಂಡಿರಿ, ಬಂಗಾರ ಹಾಕೊಂಡಿರಿ, ಬೆಳ್ಳಿ ಹಾಕೊಂಡಿರಿ, ಗಾಡಿ ತಗೊಂಡಿರಿ, ಕಾರ್ ತಗೊಂಡಿರಿ, ಮನಿ ಕಟ್ಸಿರಿ, ಬಂಗ್ಲೆ ಕಟ್ಟಿರಿ. ನಿಮ್ಮ ಮಕ್ಕಳು ಎಲ್ಲಾದ್ರೂ dharwad, ಬೆಂಗಳೂರು, ಹೊರಗಡೆ ದಿಲ್ಲಿನೋ ಎಲ್ಲೆಲ್ಲೋ ಎಲ್ಲೋ ಕಲಿಯಾಕತ್ತೀರಿ. ಅದಕ್ಕೆಲ್ಲ ಕಾರಣ ನಿಮ್ಮ ಯಾವ ದೇವರು ದಿಂಡ್ರು ಅಲ್ಲ, ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ದೇವ್ರ ಕಡೆನೂ ನೀವು ಹೋಗ್ಬೇಕಾದ್ರೆ ಕಾರಣ ಬಾಬಾ ಸಾಹೇಬ್ರ ಸ್ವತಂತ್ರವನ್ನು ಬಾಬಾ ಸಾಹೇಬ್ ಕೊಟ್ಟ.
ಇದ್ರ ಮಧ್ಯೆ ಒಂದು ಬಾಬಾ ಸಾಹೇಬ್ ಒಂಬತ್ತು ನೂರ ನಲವತ್ತೊಂಬತ್ತು ದೇಶಕ್ಕೆ ಸಂವಿಧಾನವನ್ನು ಕೊಟ್ಟ ಬಳಿಕ ಜಾರಿಯ ದಿವಸ ಅಲ್ಲ, ಅದು ಸಮರ್ಪಣೆ ಮಾಡಿದ ದಿನ ಬಾಬಾ ಸಾಹೇಬರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಹೇಳ್ತಾರೆ, ಯಾವ ಮನೋವಾದಿಗಳು, ಯಾವ ಜಾತಿವಾದಿಗಳು ಸಾವಿರಾರು ವರ್ಷಗಳಿಂದ ನಿಮ್ಮ ಕೈಗೆ, ನಿಮ್ಮ ಮೈಂಡಿಗೆ ಬೇಡಿಯನ್ನು ಹಾಕಿ ನಿಮ್ಮನ್ನು ಗುಲಾಮರನ್ನಾಗಿ ಇಟ್ಟಿದ್ರಲ್ಲ, ಆ ಗುಲಾಮಗಿರದ ಗುಲಾಮಗಿರಿಯ ಬೇಡಿಯನ್ನು ನಾನು ಬಿಚ್ಚಿದ್ದೇನೆ. ಇವತ್ತಿನಿಂದ ಈ ದೇಶದೊಳಗಡೆ ನೀವು ಒಬ್ಬ ಅಂಬಾನಿ, ಅದಾನಿ, ಅವತ್ತಿನ ಕಾಲಕ್ಕಿರಲ್ಲ ಶ್ರೀಮಂತ ಟಾಟಾ ಬಿರ್ಲಾ ಇದ್ರು. ಟಾಟಾ ಬಿರ್ಲಾ ಆಗಿರ್ಬೋದು ಅಥವಾ ಒಬ್ಬ ಕೋಟ್ಯಾಧೀಶ್ವರ ಇರ್ಬೋದು, ಅವನಿಗೂ ಒಂದು ಹೋಟು, ನಿಮಗೂ ಒಂದು ಹೋಟು. ಅವನು ಯಾವ ಹೋಟೆಲ್ನಾಗ ಬೇಕಾ ಚಹಾ ಕುಡಿಬೋದು, ನೀವು ಯಾವ ಹೋಟೆಲ್ನಾಗ ಚಾ ಬೇಕಾ ಚಹಾ ಕುಡಿಬೋದು. ಅವನು ಎಲ್ಲಾದ್ರೂ ಸಾರ್ವಜನಿಕ ಸ್ಥಳಕ್ಕೆ ಪ್ರವೇಶ ಮಾಡ್ಬೋದು, ನೀವು ಸಾರ್ವಜನಿಕ ಸ್ಥಳಕ್ಕೆ ಪ್ರವೇಶ ಮಾಡ್ಬೋದು. ಇನ್ನು ಮ್ಯಾಲ ಗುಲಾಮಗಿರಿಯ ಅಂತ್ಯ ಆಯ್ತು. ಇವತ್ತು ಗುಲಾಮಗಿರಿ ಅಂತ್ಯ ಆಯಿತು, ಸಮಾನತೆ ಪ್ರಾರಂಭ ಆಯಿತು. ಯಾವ ನೋಡ್ರಿ, ಬಾಬಾ ಸಾಹೇಬ್ರು ಹೇಳ್ತಾರ, ಈ ದೇಶದೊಳಗಡೆ ಒಂದು ರಾಜ್ಯರನ್ನು ಸೋಲಿಸಿ ಇನ್ನೊಂದು ರಾಜ್ಯ ಹಿಡಿಬೇಕಾದ್ರೆ ತಲವಾರು ಆಡಿಸ್ತಾ ಇದ್ರು, ಸೈನಿಕರ ಬಲಿ ಆಗ್ತಾ ಇತ್ತು, ರಕ್ತ ಕ್ರಾಂತಿ ಆಗ್ತಾ ಇತ್ತು. ಇಡೀ ಜಗತ್ತಿನೊಳಗಡೆ ಅಸಂಖ್ಯಾತ ಕೋಟಿ ಕೋಟಿ ಜನರಿಗೆ ರಕ್ತರಹಿತವಾಗಿ ಬರೀ ಪೆನ್ ಪೆನ್ನಿನಿಂದ ಕ್ರಾಂತಿ ಮಾಡಿ ಸ್ವತಂತ್ರ ತಂದು ಕೊಟ್ಟಿದ್ದು ಯಾರಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಎಲ್ಲಿಯೂ ಕೂಡ ಕ್ರಾಂತಿ ಮಾಡಲಿಲ್ಲ, ಎಲ್ಲಿಯೂ ಕೂಡ ರಕ್ತ ಹರಿಸಲಿಲ್ಲ. ಸರಳವಾಗಿ ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟು ಅವತ್ತು ನಿಮ್ಮ ಗುಲಾಮಗಿರಿ ನಾನು ಅಂತ್ಯ ಮಾಡಿದಂತ ಬಾಬಾ ಸಾಹೇಬ್ ಹೇಳ್ತಾರ. ಆದ್ರೆ ನಾವು ಆ ಗುಲಾಮಗಿರಿಯಿಂದ ಮುಕ್ತವಾಗಿವೇನು? ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಳಾರಾಮ ಮಂದಿರ ಪ್ರವೇಶಕ್ಕೆ ಹೋದಾಗ ಇದೇ ಮೇಲ್ವರ್ಗದ ಜನ ಬಾಬಾ ಸಾಹೇಬ್ರನ್ನ ಮರ್ಡರ್ ಮಾಡಕ್ಕೆ ಪ್ರಯತ್ನ ಮಾಡ್ತಾರೆ. ಮಹಾಚೌಡಾರ ಕೆರೆ ನೀರು ಮುಟ್ಟಕ್ಕೆ ಹೋದಾಗ ಬಾಬಾ ಸಾಹೇಬರಿಗೆ ಅನ್ಯಾಯ ಮಾಡ್ತಾರೆ, ಅವತ್ತು ತೊಂದರೆ ಕೊಡ್ತಾರೆ. ಈ ರೀತಿ ಅನೇಕ ಹೋರಾಟಗಳನ್ನು ಮಾಡುವಾಗ ಬಾಬಾ ಸಾಹೇಬರು ತೊಂದರೆ ಕೊಟ್ಟಿರ್ತಕ್ಕಂಥ ಜನ.
ಮೂರು ವರ್ಷಗಳ ಅವಧಿಗೆ ಈ Bagalkot ಜಿಲ್ಲೆಗೆ ಸಂಬಂಧಿಸಿದಂತಹ ಒಂದು ಚಳವಳಿಯನ್ನು ಗಟ್ಟಿಗೊಳಿಸಲಿಕ್ಕೆ ಹಲವಾರು ರೀತಿಯಾದಂತಹ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿದ್ಧಾಂತ, ಫುಲೆಯವರ ಮಾರ್ಗದರ್ಶನ ವಿಚಾರಗಳನ್ನು, ಶಾಹು ಮಹಾರಾಜರವರ ಸಾಮಾಜಿಕ ಕ್ರಾಂತಿಯ ಬಗ್ಗೆ ಹಲವಾರು ಬಾರಿ ನಾವು ಒಂದು ಕ್ಯಾಂಪ್ಗಳಲ್ಲಿ ಆಗಿರ್ಬೋದು ಅಥವಾ ನಿರಂತರವಾಗಿ ಹೋರಾಟಗಳ ಮುಖಾಂತರ ಆಗಿರ್ಬೋದು, ಎಲ್ಲ ಕಡೆ ನಾವು ಈ ಸಂಘಟನೆಯ ವಿಷಯ ಮತ್ತು ಚಳವಳಿಯ ಕುರಿತು ಮಾತನಾಡ್ತಾ ಬರ್ತಾ ಇದ್ದೀವಿ. ಅದರ ಜೊತೆಗೆ ಇವತ್ತು Bagalkot ಒಂದು ಜಿಲ್ಲಾ ಸಮಿತಿಯನ್ನು ರಚನೆ ಮಾಡಬೇಕು. ರಾಜ್ಯ ಸಮಿತಿಯ ಆದೇಶದ ಮೇರೆಗೆ, ರಾಜ್ಯ ಸಂಚಾಲಕರ ಒಂದು ನಿರ್ದೇಶನದ ಮೇರೆಗೆ Bagalkot ಜಿಲ್ಲಾ ಸಮಿತಿಯನ್ನು ರಚನೆ ಮಾಡಬೇಕಾಗಿದೆ. ಆ ಕಾರಣಕ್ಕಾಗಿ ನಾವು ನಿನ್ನೆನೇ ತರಾತುರಿ ಒಳಗೆ ನಮ್ಗೆ ಸದಾಶಿವ ಅವರು ಬಂದಿದ್ದರು. ಸದಾಶಿವರಿಗೆ ಹೇಳಿದ್ವಿ. ಸದಾಶಿವರು ಮತ್ತು ಸಿಂಗೆಯವರು ಮತ್ತು ನಮ್ಮ ಧರ್ಯನವ್ರವ್ರು ಬಂದಿದ್ದರು. ಬಂದ ನಂತರ ನಾವು ಅವ್ರ ಜೊತೆಗೆ ಮಾತಾಡಿ, ಇಲ್ಲ ನಾಳೆ ಒಂದಿಷ್ಟು ದಿನ ಕೂಡಿಸ್ರಿ, ಮಾತಾಡೋಣ, ಚರ್ಚೆ ಮಾಡೋಣ, ಎಲ್ಲರೂ ಒಗ್ಗಟ್ಟಾಗಿ ಹೋಗೋಣ ಅಂತಕ್ಕಂಥದ್ದನ್ನು ನಾವು ಮಾಡಿದಾಗ ಇವತ್ತು ಈ ಒಂದು ಸಭೆಯನ್ನು ಆಯೋಜನೆ ಮಾಡಲಾಗಿದೆ. ಈ ಸಭೆಯ ಮುಖ್ಯ ಅತಿಥಿಗಳು ನಮ್ಮ ಹಿರಿಯರು, ಮಾರ್ಗದರ್ಶಿಗಳು, ನಿರಂತರವಾಗಿ ಹೋರಾಟವನ್ನು ಮೈಗೂಡಿಸಿಕೊಂಡಂಥವರು ಆದಂತಹ ಶ್ರೀಯುತ ಯಮನಪ್ಪನ ಮುಂದಾಳವರೇ, ನಮ್ಮೊಟ್ಟಿಗೆ ಬಹಳ ದಿನದಿಂದ ಸುಮಾರು ಒಂದು ಇಪ್ಪತ್ತು ವರ್ಷದ ಒಡನಾಟ ಇರ್ಬೋದು ನಮಗೆ ಅವರಿಗೆ, ದುಂಡಪ್ಪನ ದಾಶಾಳವರವರಿಗೆ. ಅದೇ ರೀತಿ ನಮ್ಮ ಚಿಕ್ಕೋಡಿ ಜಿಲ್ಲಾ ಸಂಚಾಲಕರಾದಂತಹ ಪರಶುರಾಮ್ ಟೊಣಪೆ ಅವರೇ ಹಾಗೂ ಹಿರಿಯರು ನಮ್ಮ ತಾಲೂಕಿನಲ್ಲಿದ್ದು ನಮಗೆ ಪ್ರತಿಯೊಂದು ಸಂಘಟನೆಯಲ್ಲಿ ಮತ್ತು ಚಳವಳಿಗೆ ಸಾಥ್ ಕೊಟ್ಟಂಥ ವಸಂತನ ದರ್ಯಾನವರವರೇ, ಹಾಗೂ ಯಾವಾಗ ನಾವು ಯಮನಪ್ಪನವ್ರನ್ನ ಸಂಪರ್ಕ ಮಾಡ್ತಿದ್ವಿ ಅಥವಾ ಯಮನಪ್ಪನವ್ರ ಜೊತೆಗೆ ಯಾವಾಗ ನಾವು ದೋಸ್ತಿ ಬೆಳೆಸಿದ್ವಿ, ಅದ್ರ ಜೊತೆ ಜೊತೆಗೆ ನಮಗೆ ಶ್ರೀನಾಥ್ ನವನಿಯವ್ರದ್ದು ದೋಸ್ತಿ ಆಯ್ತು. ಶ್ರೀನಾಥ್ ಜೊತೆಗೂ ನಾವು ನಿರಂತರವಾಗಿ ಒಂದು ಸಂಘಟನೆ ಆಗಿರ್ಬೋದು, ವೈಯಕ್ತಿಕ ವಿಷಯಗಳಾಗಿರ್ಬೋದು, ಕೌಟುಂಬಿಕ ವಿಷಯಗಳಾಗಿರ್ಬೋದು, ಎಲ್ಲ ವಿಷಯಗಳನ್ನು ದಿನನಿತ್ಯ ಚರ್ಚೆ ಮಾಡುತ್ತಾ ಮಾಡಿ ಎಲ್ಲನೂ ಒಟ್ಟಿನಲ್ಲಿ ಮೈಗೂಡಿಸ್ಕೊಂಡಂಥವ್ರು.
ಕೌಟುಂಬಿಕ ಕಲಹದ ವಿಷಯ.
ಅದ್ರ ಜೊತೆಗೆ ನಮ್ಮ ಮಾವ ಬಸಪ್ಪ ಕಾಂಬ್ಳೆಯವರಾಗಿರ್ಬೋದು, ತೇರದಾಳದ ಮುಖೇಶ್ ಮಾಂಗ್ ಅವರಾಗಿರ್ಬೋದು, ಅಥಣಿಯಿಂದ ಬಂದಂತಹ ಪರಸು ಪರಸು ಪರಕಾಶ್ ಆಗಿರ್ಬೋದು, ಕುಮಾರ್ ಆಗಿರ್ಬೋದು, ವೀರಪ್ಪ ಆಗಿರ್ಬೋದು, ಮತ್ತು ಇಲ್ಲಿ ಸೇರಿದಂಥ ಎಲ್ಲ ನನ್ನ ಜಮಖಂಡಿ ಮತ್ತು Bagalkot ಜಿಲ್ಲೆಯ ಒಂದೆರಡು ನಿಮಿಷ ಮಾತಾಡಿ ಸಂಘಟನೆ ಯಾಕೋ ಏನು ಅಂತಕ್ಕಂಥದ್ದನ್ನು ನಿಮ್ಮ ಜೊತೆಗೆ ಹಂಚ್ಕೋತೀನಿ. ಬಹಳ ದಿವಸದಿಂದ.
ವರದಿ Parashuram Tonape, T V twenty four Kannada news, Belagavi.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.